ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕರ್ನಾಟಕದಲ್ಲಿ 12ನೇ ಶತಮಾನ ಅದೊಂದು ವಿಶಿಷ್ಟ ಶತಮಾನವಾಗಿದೆ. ಶರಣರ ನುಡಿಗಡಣ ಶತಮಾನವೆಂದೇ ಹೇಳಬಹುದು. ಅಂದು ಆಡು ಭಾಷೆಯಲ್ಲಿ ಜನರ ಜೀವನ ಮಾರ್ಗ ಹೇಗಿರಬೇಕೆಂದು ತಿಳಿಸಿದಂತಹ ಶತಮಾನವದು. ಸಹಸ್ರ ವರ್ಷಗಳಾದರೂ ಕೂಡ ಆ ಮಾತುಗಳು ಇನ್ನೂ ಹಳಸಿಲ್ಲ, ಹೊಸತಾಗಿಯೇ ಇವೆ. ಪ್ರಸ್ತುತ ಸಮಾಜಕ್ಕೆ ನುಡಿಮುತ್ತುಗಳಾಗಿವೆ. ಒಂದೊಂದು ನುಡಿಯೂ ವ್ಯಕ್ತಿಯ ಬದುಕಿಗೆ ದಾರಿದೀಪವಾಗಿವೆ. ಅಂತಹ ನುಡಿಮುತ್ತುಗಳನ್ನು Janadhwani ಯವರು ಪ್ರಸಾರ ಮಾಡುತ್ತಿರುವುದು, ಶರಣರ ನುಡಿಗಳಿಗೆ ನನ್ನ ಕಂಠವನ್ನು ಬಳಸಲು ಅವಕಾಶ ಮಾಡಿಕೊಟ್ಟಿರುವುದು ಶರಣರ ಕೃಪೆ ಎಂದು ನಾನು ಭಾವಿಸಿದ್ದೇನೆ. ಅದನ್ನು ಆಲಿಸಿ ಆನಂದಿಸುತ್ತಿರುವಂತಹ ಎಲ್ಲ ಕೇಳುಗರೊಂದಕ್ಕೆ ಹನುನ್ಮನದ ನಮಸ್ಕಾರಗಳು. ಕಳೆದ 28ನೇ ನುಡಿ ಸಂಚಿಕೆಯಲ್ಲಿ ನೀರತಾವರೆ ಮಹಾದೇವಿ ಅಕ್ಕನವರ ವಚನಗಳ ವಿಚಾರವನ್ನು, ಅವರು ಜಗತ್ತಿಗೆ ತಮ್ಮ ಜೀವನದ ಮೂಲಕವೇ ಸಂದೇಶ ನೀಡಿರುವುದನ್ನು, ಸ್ತ್ರೀ ಕುಲಕ್ಕೆ ವೀರತ್ವ ಧೀರತ್ವವನ್ನು ತುಂಬಿರುವುದನ್ನು ಸಂಕ್ಷಿಪ್ತವಾಗಿ ತಿಳಿಯಲು ಪ್ರಯತ್ನ ಮಾಡಿದ್ದೆವು. ಇಂದಿನ 28ನೇ ಸಂಚಿಕೆಯಲ್ಲಿ ನಾವು ಭಕ್ತಿ ಭಂಡಾರಿ ಬಸವಣ್ಣನವರ ಸಹೋದರಿ ಅಕ್ಕನಾಗಮ್ಮನವರ ಸುಪುತ್ರರಾದ ಅವಿರಳ ಜ್ಞಾನಿ ಷಡುಸ್ಥಲಮೂರ್ತಿ ಷಡುಸ್ಥಲ ಬ್ರಹ್ಮಿ ಎಂದೇ ಹೆಸರಾದ ಅಕ್ಕ ನಾಗಮ್ಮನವರ ಸುಪುತ್ರರು, ಸಮನ್ವಯ ಸ್ಥಳ ಸಿದ್ಧಾಂತವನ್ನು ಪ್ರತಿಪಾದಿಸಿದಂತಹವರು, ಭಕ್ತಿ ಭಂಡಾರಿ ಬಸವಣ್ಣನವರ ಸೋದರಳಿಯನವರು ಆದಂತಹ ಚನ್ನಬಸವಣ್ಣನವರ ವಚನ ವಿಚಾರಧಾರೆಯನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದಲ್ಲಿ ಡಾಕ್ಟರ್ BV Mallapura ರವರು ಚನ್ನಬಸವಣ್ಣನವರ 1763 ವಚನಗಳನ್ನು ಸಂಪಾದನೆ ಮಾಡಿ ವಚನಾಭಿಮಾನಿಗಳಿಗೆ, ವಚನಾಸಕ್ತರಿಗೆ ಉಣಬಡಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಚನ್ನಬಸವಣ್ಣನವರು ಶರಣರಲ್ಲಿ ವಯಸ್ಸಿನಲ್ಲಿ ಬಹಳ ಚಿಕ್ಕವರು, ಆದರೆ ಅವರ ಚಿಂತನೆಗಳು ಬೆಳಗಿನೊಳಗಿನ ಬೆಳಗು. ಅಲ್ಲಮ ಸಿದ್ದಮರಾಮರಂತಹವರು ಕೂಡ ಶರಣರೇ ಚನ್ನಬಸವಣ್ಣನವರ ಚಿಂತನೆಗಳಿಗೆ ತಲೆಬಾಗಿದ್ದಾರೆ. ಒಂದೆಡೆ ಪ್ರಭುದೇವರು ಚನ್ನಬಸವಣ್ಣನವರನ್ನ ಕುರಿತು ಹೀಗೆ ಹೇಳಿದ್ದಾರೆ: ಕಿರಿಯರಾದಡೇನು ಹಿರಿಯರಾದಡೇನು ಅರಿವಿಂಗೆ ಹಿರಿದು ಕಿರಿದುಂಟೆ, ಆದಿ ಅನಾದಿ ಇಲ್ಲದಂದು ಅಜಾಂಡ ಬ್ರಹ್ಮಾಂಡ ಕೋಟಿಗಳು ಉದಯವಾಗದಂದು ಗುಹೇಶ್ವರ ಲಿಂಗದಲ್ಲಿ ನೀನೊಬ್ಬನೇ ಮಹಾಜ್ಞಾನಿ ಎಂಬುದು ಕಾಣಬಂದಿತ್ತು ಕಾಣ ಚನ್ನಬಸವಣ್ಣ. ಹೀಗೆ ಅಲ್ಲಮ ಪ್ರಭುದೇವರು ಚನ್ನಬಸವಣ್ಣನವರು ವಯಸ್ಸಿನಲ್ಲಿ ಅತ್ಯಂತ ಕಿರಿಯರು, ಆದರೆ ಜ್ಞಾನದಲ್ಲಿ ಮಹಾ ಮೇಧಾವಿಗಳು, ಹಿರಿಯರು ಎನ್ನುತ್ತಾರೆ. ಬ್ರಹ್ಮಾಂಡದಲ್ಲಿ ನೀನೊಬ್ಬ ಮಹಾಜ್ಞಾನಿ ಎಂದು ತಿಳಿಸುತ್ತಾರೆ. ನಿಜವಾಗಲೂ ಆಶ್ಚರ್ಯವಾಗುತ್ತದೆ. ಹಾಗಾಗಿ ಚನ್ನಬಸವಣ್ಣನವರ ವಚನಗಳನ್ನು ಅತ್ಯಂತ ಜಾಗರೂಕತೆಯಿಂದ, ಅರಿವಿನಿಂದ ಅಧ್ಯಯನ ಮಾಡಬೇಕಾಗುತ್ತೆ. ಅವರ ವಚನಗಳಲ್ಲಿ ವೀರಶೈವ ಲಿಂಗಾಯತದ ತತ್ವವಿದೆ. ಅಷ್ಟಾವರಣವೇ ಅಂಗ, ಪಂಚ ಆಚಾರಗಳೇ ಪ್ರಾಣ, ಷಡುಸ್ಥಲವೇ ಆತ್ಮ ಎನ್ನುವುದನ್ನು ಅವರು ವಚನ ಸಾಹಿತ್ಯದ ಮೂಲಕ ಪ್ರತಿಪಾದನೆ ಮಾಡಿದ್ದಾರೆ. ಅವರ ವಚನಗಳಲ್ಲಿ ಅಷ್ಟ ಆವರಣಗಳಾದಂತಹ ಗುರುಲಿಂಗ ಜಂಗಮ, ಪಾದೋದಕ ಪ್ರಸಾದ, ವಿಭೂತಿ ರುದ್ರಾಕ್ಷಿ ಮಂತ್ರಗಳ ಬಗ್ಗೆ ಅನೇಕ ವಿಚಾರಧಾರೆ ಇದೆ. ಪಂಚ ಆಚಾರಗಳಾದಂತಹ ಸದಾಚಾರ, ಶಿವಾಚಾರ, ಲಿಂಗಾಚಾರ, ಗಣಾಚಾರ, ಭೃತ್ಯಾಚಾರದ ಬಗ್ಗೆ ವಿವರಣೆ ಇದೆ. ಷಡುಸ್ಥಲಗಳಾದಂತಹ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಹೀಗೆ ಈ ಸ್ಥಳಗಳ ಬಗೆಗಿನ ಸಮನ್ವಯತೆಯ ಸಿದ್ಧಾಂತದ ಪ್ರತಿಪಾದನೆಗಳಿದೆ. ಇಷ್ಟಲಿಂಗಾನುಸಂಧಾನದ ಮೂಲಕ ಪ್ರಸಾದ ಕಾಯವನ್ನಾಗಿಸುವಂತಹ, ಪ್ರಾಣಲಿಂಗಾನುಸಂಧಾನದ ಮೂಲಕ ಪ್ರಸಾದ ಕಾಯವನ್ನ ಪ್ರಕಾಶ ಕಾಯವನ್ನಾಗಿಸುವಂತಹ, ಆಕಾಶ ಕಾಯವನ್ನಾಗಿಸುವಂತಹ ವಿಶಿಷ್ಟ ವಿಚಾರವನ್ನ ಚನ್ನಬಸವಣ್ಣನವರು ತಮ್ಮ ವಚನಗಳಲ್ಲಿ ಸವಿಸ್ತಾರವಾಗಿ ತಿಳಿಸಿರುವುದನ್ನ ನಾವು ಕಾಣಬಹುದು. ಹೀಗೆ ಚನ್ನಬಸವಣ್ಣನವರು ವ್ಯಕ್ತಿ ಆಧ್ಯಾತ್ಮದ ದಾರಿಯಲ್ಲಿ ಉನ್ನತದೆಡೆಗೆ ಸಾಗಲು ಒಂದು ಸರಳ ಸಹಜ ಮಾರ್ಗವನ್ನ ತಿಳಿಸಿಕೊಟ್ಟಿದ್ದಾರೆ. ಈ ಮೂಲಕ ಜೀವನ ಮಾರ್ಗದಲ್ಲಿ ಬರುವಂತಹ ಎಡರು ತೊಡರುಗಳನ್ನು ದಾಟಿ ಉನ್ನತ ಮಾರ್ಗದೆಡೆಗೆ ಸಾಗುವಂತಹ ಧೈರ್ಯವನ್ನ, ಸ್ಥೈರ್ಯವನ್ನ ತಮ್ಮ ವಚನದ ಮೂಲಕ ಜನತೆಗೆ ನೀಡಿದ್ದಾರೆ. ಅವರ ವಿಚಾರಗಳು ಅವರ ವ್ಯಕ್ತಿತ್ವವನ್ನ ದರ್ಶನ ಮಾಡಿಸುತ್ತವೆ. ಹಾಗಾಗಿಯೇ ಭಕ್ತಿ ಭಂಡಾರಿ ಬಸವಣ್ಣನವರು ಕೂಡ ತಮ್ಮ ಒಂದು ವಚನದಲ್ಲಿ ತಮ್ಮ ಸೋದರಳಿಯನನ್ನೇ ಎನಗೆ ಗತಿಪಥವನ್ನು ತೋರಿಸಲು ಈ ಜಗತ್ತಿನಲ್ಲಿ ಉದಯಿಸಿದ ಎನ್ನುವಂತಹ ಮಾತನ್ನ ತಮ್ಮ ವಚನದ ಮೂಲಕ ಹೇಳಿರುವುದನ್ನ ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ, ಅವರು ಹೇಳುತ್ತಾರೆ: ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬೆಳಸಿನ ರಾಶಿಯ ನೋಡ, ಸುಗಂಧ ಬಂಧ ಬಂಧುರದಂತೆ ಹುಟ್ಟುತ್ತಲೇ ಜ್ಞಾನದ ಪರಿಮಳ, ಆದಿ ಅನಾದಿ ಇಲ್ಲದ ಮುನ್ನವೇ ತನ್ನಿಂದವೇ ತಾನಾಗಿರ್ದ ಕಾರಣ ಮುಟ್ಟದೆ ತಟ್ಟದೆ ಗುರು ಕಾರುಣ್ಯವ ಪಡೆದು ಲಿಂಗ ಸ್ವಯವಾಗಿ ಎನಗೆ ಗತಿ ಪಥವ ತೋರಿಸಬೇಕೆಂದು ಆಗಾದನು ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣನು, ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣನವರು. ಎಂತಹ ವಿಚಾರ!
ಬಸವಣ್ಣನವರು ಹೇಳುವಂತಹ ವಿಚಾರ ಹೇಗಿದೆ? ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬೆಳಸಿನ ರಾಶಿ. ಇಲ್ಲಿ ಬೀಜವನ್ನೇ ಬಿತ್ತದೆ ತನಗೆ ತಾನೇ ಬೆಳೆದಂತೆ ಬೆಳೆದ ಜ್ಞಾನ ರಾಶಿ ಚನ್ನಬಸವಣ್ಣನವರು ಎನ್ನುತ್ತಾರೆ. ಅಂತಹ ಚನ್ನಬಸವಣ್ಣ ಗುರುವಿನ ಅಸ್ತಮಸ್ತಕ ಸಂಯೋಗವಾಗದೆ ಗುರು ಕಾರುಣ್ಯವನ್ನು ಪಡೆದಂತಹ ಬೆಳಕು ಎನ್ನುತ್ತಾರೆ ಬಸವಣ್ಣನವರು. ಎನಗೆ ಮುಕ್ತಿ ಪಥವ ತೋರಿಸಲೆಂದೇ ಬಾಂದಂತಹ ಕಾರಣಿಕ ಶಕ್ತಿ ಎನ್ನುತ್ತಾರೆ. ಇಂತಹ ಮಾತುಗಳು ಬಸವಣ್ಣನವರೇ ಒಂದು ದೊಡ್ಡ ಶಕ್ತಿ. ಅಂತಹ ಶಕ್ತಿ ತಮ್ಮ ಸೋದರಳಿಯನ ಮೂಲಕ ನಾನು ಸದ್ಗತಿಯನ್ನು ಪಡೆದೆ ಎಂದು ಹೇಳುವಂತಹದ್ದು ಅವರು ಎಂತಹ ಶ್ರೇಷ್ಠ ಹೃದಯವಂತರು ಎನ್ನುವುದನ್ನು ತೋರಿಸುತ್ತದೆ. ಹೀಗೆ ಚನ್ನಬಸವಣ್ಣನವರ ಜ್ಞಾನದ ಪರಿಮಳ ಅದೆಂತಹದ್ದು ಎನ್ನುವುದನ್ನ ಅಲ್ಲಮ್ಮ ಮತ್ತು ಬಸವಣ್ಣನವರು ತಮ್ಮ ವಚನಗಳಿಂದ ತಿಳಿಸಿದ್ದಾರೆ. ಇಂತಹ ಶ್ರೇಷ್ಠರ ವಚನ ವಿಚಾರವನ್ನು ಅರಿಯಲು ನಾವು ಪ್ರಯತ್ನ ಮಾಡೋಣ. ಚನ್ನಬಸವಣ್ಣನವರಿಗೆ ತಮ್ಮ ಜೀವನದಲ್ಲಿ ಗುರುವಿನ ಬಗ್ಗೆ ಅತ್ಯಂತ ಶ್ರೇಷ್ಠವಾದಂತಹ ಪ್ರೇಮವನ್ನ, ಪ್ರೀತಿಯನ್ನ, ಭಕ್ತಿಯನ್ನ ಇಟ್ಟಿರುವುದನ್ನ ನಾವು ಅವರ ವಚನಗಳಲ್ಲಿ ಕಾಣಬಹುದಾಗಿದೆ. ಒಂದೆಡೆ ಗುರುವಿನ ಮಹತ್ವವನ್ನ ಅವರ ವಚನ ಸಾಹಿತ್ಯದಲ್ಲಿ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ವಚನ ಹೀಗಿದೆ, ಅವರು ಹೇಳುತ್ತಾರೆ: ಒಮ್ಮೆ ಶ್ರೀ ಗುರುವಿನ ಶ್ರೀ ಚರಣವ ನೆನೆದೆಡೆ ಭವ ಬಂಧನ ಹರಿವುದು. ಗುರುವೇ ಶರಣು, ಶ್ರೀ ಗುರುಲಿಂಗವೇ ಶರಣು, ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ ಕೂಡಲ ಚನ್ನ ಸಂಘನ ತೋರಿದ ಗುರುವೇ ಶರಣು ಶರಣು ಎನ್ನು. ಹೀಗೆ ಚನ್ನಬಸವಣ್ಣನವರು ಸದ್ಗುರುವಿನ ಪಾದವನ್ನು, ಅಂದರೆ ಅವರ ಜ್ಞಾನವನ್ನು, ಅವರ ಕರುಣೆಯನ್ನು, ಅವರ ದಯೆಯನ್ನು ನೆನೆದರೆ ಸಾಕು, ಅದನ್ನೇ ಪಾದ ಎನ್ನಲಾಗಿದೆ. ನಮ್ಮ ಭವಸಂಕೋಲೆ ಹೋಗಿ ದಿವ್ಯತ್ವ ದೊರಕುತ್ತದೆ ಎನ್ನುತ್ತಾರೆ. ಅಂತಹ ಗುರುಗಳಿಗೆ ನಾನು ಸದಾ ಶರಣನಾಗಿರುತ್ತೇನೆ ಎನ್ನುತ್ತಾರೆ. ದೇವಾದಿ ದೇವತೆಗಳಿಗೂ ನಿಲುಕದಂತಹ ಪರಮಾತ್ಮನನ್ನು ಕರುಣಿಸುವಂತಹ ಶಕ್ತಿ ಗುರುವಿಗಿದೆ ಎನ್ನುತ್ತಾರೆ ಚನ್ನಬಸವಣ್ಣನವರು. ಹೇಗೆ ಗುರುವಿನ ಮೇಲೆ ಅಪಾರ ಭಕ್ತಿ ಇದೆಯೋ ಅದೇ ರೀತಿ ಶರಣರ ಮೇಲೆಯೂ ಕೂಡ ಅಪಾರ ನಿಷ್ಠೆ ಇರುವುದನ್ನು ನಾವು ಚನ್ನಬಸವಣ್ಣನವರಲ್ಲಿ ಕಾಣಬಹುದಾಗಿದೆ. ಒಂದೆಡೆ ಅವರ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಕಾಮಿಸದಲ್ಲದೆ ಕೊಡದು ಕಾಮಧೇನು, ಕಲ್ಪಿಸಿದಲ್ಲದೆ ಕೊಡದು ಕಲ್ಪವೃಕ್ಷ, ಚಿಂತಿಸದಲ್ಲದೆ ಕೊಡದು ಚಿಂತಾಮಣಿ, ಭಾವಿಸಿದಲ್ಲದೆ ಕೊಡನು ಶಿವನು. ಕಾಮಿಸದೆ, ಕಲ್ಪಿಸದೆ, ಚಿಂತಿಸದೆ, ಭಾವಿಸದೆ ಕೊಡಬಲ್ಲವನು ನೋಡ ಕೂಡಲ ಚನ್ನ ಸಂಗ ನಿಮ್ಮ ಶರಣರು. ಎಂತಹ ವಿಶ್ವಾಸದ ಮಾತು ಚನ್ನಬಸವಣ್ಣನವರದು. ಅವರು ಹೇಳುತ್ತಾರೆ, ಕಾಮಧೇನು, ಕಲ್ಪತರು, ಚಿಂತಾಮಣಿಗಳು ಇವುಗಳು ಬಯಸದೆ ಏನನ್ನು ಸುಮ್ಮನೆ ಕೊಡುವುದಿಲ್ಲ. ಶಿವನು ಕೂಡ ಭಕ್ತ ಪ್ರಾರ್ಥಿಸದೆ ಮೊರೆ ಇಡದೆ ಏನನ್ನೂ ಕೊಡುವುದಿಲ್ಲ. ಆದರೆ ನಮ್ಮ ಶರಣ ಬಯಸದೆ ಪ್ರಾರ್ಥಿಸದೆ ಹಾಗೆಯೇ ತನ್ನನ್ನೇ ತಾನು ಸಮಾಜಕ್ಕೆ ಅರ್ಪಿಸಿಕೊಳ್ಳಬಲ್ಲ ಎನ್ನುತ್ತಾರೆ. ಹೌದಲ್ಲವೇ? ಒಂದೆಡೆ ಚನ್ನಬಸವಣ್ಣನವರು ಭಕ್ತ ಹೇಗಿರಬೇಕು, ಭಕ್ತನ ಗುಣಲಕ್ಷಣಗಳೇನು, ಹೀಗೆ ಭಕ್ತನ ಬಗ್ಗೆ ಅನೇಕ ವಿಚಾರಗಳನ್ನ ತಮ್ಮ ವಚನದಲ್ಲಿ ತಿಳಿಸಿರುವುದನ್ನ ನಾವು ಕಾಣಬಹುದಾಗಿದೆ. ಒಂದು ವಚನ ಅವರು ಹೇಳುತ್ತಾರೆ ಭಕ್ತ ಹೇಗಿರಬೇಕು ಎಂದು. ಭಕ್ತ ಶಾಂತನಾಗಿರಬೇಕು, ತನ್ನ ಕುರಿತ ಠಾವಿನಲ್ಲಿ ಸತ್ಯವಾಗಿರಬೇಕು, ಭೂತ ಹಿತವಹ ವಚನವ ನುಡಿಯಬೇಕು, ಗುರು ಲಿಂಗ ಜಂಗಮದಲ್ಲಿ ನಿಂದೆ ಇಲ್ಲದಿರಬೇಕು. ಹೌದಲ್ಲವೇ? ಸಕಲ ಪ್ರಾಣಿಗಳ ತನ್ನಂತೆ ಭಾವಿಸುವುದ ಮಾಡಬೇಕು, ತನು ಮನಧನವ ಗುರು ಲಿಂಗ ಜಂಗಮಕ್ಕೆ ಸವೆಸಲೇಬೇಕು. ಹೌದಲ್ಲವೇ? ಅಪಾತ್ರ ದಾನವ ಮಾಡಲಾಗದು, ಸಕಲೇಂದ್ರಿಯಂಗಳ ತನ್ನ ವಶವ ಮಾಡಿಕೊಳ್ಳಬೇಕು. ಇದೇ ಮೊದಲಲ್ಲಿ ಬೇಹ ಶೌಚ ನೋಡ, ಲಿಂಗವ ಪೂಜಿಸಿ ಪ್ರಸಾದವ ಪಡೆದಡೆ ಎನಗಿದೆ ಸಾಧನ ನೋಡ ಕೂಡಲ ಚನ್ನ ಸಂಗಮ ದೇವ. ಹೀಗೆ ಚನ್ನಬಸವಣ್ಣನವರು ಭಕ್ತನ ಗುಣಲಕ್ಷಣಗಳನ್ನ ತಮ್ಮ ವಚನ ಸಾಹಿತ್ಯದಲ್ಲಿ ಹಿಡಿದಿದ್ದಾರೆ. ಭಕ್ತ ಶಾಂತತ್ವದಿಂದ ಇರಬೇಕು, ಸತ್ಯವನ್ನೇ ನುಡಿಯಬೇಕು, ಗುರುಲಿಂಗ ಜಂಗಮವನ್ನ ಗೌರವಿಸಬೇಕು, ಸಕಲ ಪ್ರಾಣಿಗಳಲ್ಲಿ ದಯವುಳ್ಳವನಾಗಿರಬೇಕು, ಸತ್ಪಾತ್ರರಿಗೆ ದಾನವ ಮಾಡಬೇಕು. ಹೌದು, ಇಂದ್ರಿಯಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು, ಇದು ಬಹಳ ಮುಖ್ಯ. ಲಿಂಗ ಪ್ರಸಾದವನ್ನೇ ದಿವ್ಯತೆ ಎಂದು ಅರಿಯಬೇಕು. ಹೀಗೆ ಭಕ್ತನನ್ನ ಕುರಿತು ಹೇಳಿರುವುದು, ನಾನು ಭಕ್ತ ಎಂದು ತಿರುಗಾಡುವಂತಹ ವೇಷಧಾರಿ ಭಕ್ತರಿಗೆ ತಾವು ಹೇಗಿರಬೇಕೆಂಬುದನ್ನು ನೇರವಾಗಿ ತಿಳಿಸಿದ್ದಾರೆ. ಇದು ನಿಜ ಭಕ್ತರಿಗೆ ದಾರಿದೀಪವಾಗಿದೆ. ಹಾಗೆಯೇ ಚನ್ನಬಸವಣ್ಣನವರು ಪೂಜೆಯ ಬಗ್ಗೆಯೂ ಕೂಡ ತಮ್ಮ ವಿಚಾರಧಾರೆಯನ್ನ ಹರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆಡೆ ಅವರು ಹೇಳುತ್ತಾರೆ, ಸೋಮವಾರ, ಶುಕ್ರವಾರ, ಶಿವರಾತ್ರಿ ಎಂದು ಮಾಡುವ ಭಕ್ತರ ಲಿಂಗ ಭಕ್ತಿಗೆ ಎಂತು ಸರಿಯೆಂಬೆನೆಯ? ದಿನ ಶ್ರೇಷ್ಠವೋ ಲಿಂಗ ಶ್ರೇಷ್ಠವೋ? ಕೂಡಲ ಚನ್ನ ಸಂಗಯ್ಯನಲ್ಲಿ ದಿನ ಶ್ರೇಷ್ಠವೆಂದು ಮಾಡುವಂತಹ ಪಂಚ ಮಹಾಪಾತಕರ ಮುಖವ ನೋಡಲಾಗದು ನೋಡಲಾಗದು ಎಂದು ಬಿಡುತ್ತಾರೆ. ಹೌದಲ್ಲವೇ? ಹೀಗೆ ಚನ್ನಬಸವಣ್ಣನವರು ಕೇವಲ ಸೋಮವಾರದಂದು, ಶುಕ್ರವಾರದಂದು, ಶಿವರಾತ್ರಿ ಬಂತೆಂದು ಮಾಡುವಂತಹ ಲಿಂಗ ಪೂಜೆ ಅದು ಪೂಜೆಯಲ್ಲ ಎಂದು ಬಿಡುತ್ತಾರೆ. ಅದೆಂತಹ ಪೂಜೆ ಎಂದು ಪ್ರಶ್ನೆ ಮಾಡುತ್ತಾರೆ. ಅವರು ಕೇಳುತ್ತಾರೆ, ನಿಮಗೆ ದಿನ ಶ್ರೇಷ್ಠವೇ ಅಥವಾ ಲಿಂಗ ಶ್ರೇಷ್ಠವೇ? ನಿಮಗೆ ಲಿಂಗ ಶ್ರೇಷ್ಠವಾಗಿದ್ದಲ್ಲಿ ಅನುದಿನ ಪೂಜಿಸಬೇಕು, ಸೋಮವಾರ ಶುಕ್ರವಾರವೆಂದಲ್ಲ ಎಂದು ಬಿಡುತ್ತಾರೆ. ಯಾರು ದಿನಶ್ರೇಷ್ಠವೆಂದು ಪೂಜಿಸುತ್ತಾರೋ ಅವರ ಮುಖವ ನೋಡಲಾಗದು, ಎನಗೆ ತೋರಿಸಬೇಡ ಎಂದು ಬಿಡುತ್ತಾರೆ. ಎಷ್ಟು ಸುಂದರವಾದಂತಹ ವಿಚಾರಧಾರೆ ಇದೆ ಚನ್ನಬಸವಣ್ಣನವರದು. ಅವರು ಮುಂದೆ ಹೋಗಿ ಹೇಳುತ್ತಾರೆ, ಲಿಂಗವನ್ನ ಸದಾ ಧರಿಸಬೇಕು, ಆಗ ಮಾತ್ರ ನಾವು ಸತ್ಪಾತ್ರದೆಡೆಗೆ ಸಾಗಬಹುದು ಎನ್ನುವಂತಹ ವಿಚಾರವನ್ನ ಅವರದೇ ಆದಂತಹ ವಿಶೇಷ ಧಾರೆಯನ್ನ ಹರಿಸಿರುವುದನ್ನ ವಚನ ಸಾಹಿತ್ಯದಲ್ಲಿ ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಒಮ್ಮೆ ನೆಲದಲ್ಲಿ ಬಿತ್ತಿದ ಬಿತ್ತುವ ಕಿತ್ತಿ ಕಿತ್ತಿ ಮತ್ತೆ ಮತ್ತೆ ಬಿತ್ತುತ್ತಾ ಹೋದಡೆ ಆ ಬಿತ್ತು ಮೊಳೆತು ಕಳೆಯೇರಿ ಬೆಳೆದು ಬೆಳಸನ್ನೀವ ಪರಿಯಿನ್ನೆಂತೋ ಮರುಳು ಮಾನವ. ಅದೇ ರೀತಿ ಗುರುವಿತ್ತ ಲಿಂಗವ ತೊರೆ ತೊರೆದು ಮರಳಿ ಮರಳಿ ಧರಿಸುತ್ತಾ ಹೋದಡೆ ಆ ಇಷ್ಟಲಿಂಗವು ನಿನ್ನ ಅನಿಷ್ಟವ ಕಳೆದು ಇಷ್ಟಾರ್ಥವನ್ನೀವ ಪರಿಯಿನ್ನೆಂತೋ ಮರುಳು ಮಾನವ. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಮುಕ್ತಿಯನ್ ಅರಸುವಡೆ ಅಂಗದಲ್ಲಿ ಹೆರೆ ಹಿಂಗದೆ ಲಿಂಗವ ಧರಿಸಬೇಕು ಎನ್ನುತ್ತಾರೆ. ಎಷ್ಟು ಸುಂದರವಾಗಿ ಹೇಳ್ಬಿಡ್ತಾರೆ, ಬಹಳ ಸರಳವಾಗಿ ಹೇಳ್ತಾರೆ ವಚನವನ್ನ. ಅದ್ಭುತವಾಗಿ ತಮ್ಮ ವಿಚಾರವನ್ನು ಮಂಡಿಸಿದ್ದಾರೆ. ಅವರು ಹೇಳ್ತಾರೆ, ಒಮ್ಮೆ ಬಿತ್ತಿದ ಬೀಜವನ್ನು ಪದೇ ಪದೇ ಕಿತ್ತುತ್ತಾ ಬಿತ್ತುತ್ತಾ ಹೋದರೆ ಆ ಬಿತ್ತು ಬೆಳೆಯುವುದಾದರೂ ಹೇಗೆ, ಫಲ ನೀಡುವುದಾದರೂ ಹೇಗೆ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದಲ್ಲವೇ? ಅದೇ ರೀತಿ ಗುರು ಕೊಟ್ಟಂತಹ ಲಿಂಗವನ್ನ ಗೂಟಕ್ಕೆ ಸಿಕ್ಕಿಸಿ ಗುರುಗಳು ಬಂದರೆಂದು ಶಿವರಾತ್ರಿ ಬಂತೆಂದು ಧರಿಸಿದರೆ ಆ ಲಿಂಗವು ನಿನ್ನ ಅನಿಷ್ಟವನ್ನ ಕಳೆದು ಇಷ್ಟಾರ್ಥವ ಸಿದ್ಧಿಸುವುದಾದರೂ ಹೇಗೆ ಎಂದು ಪ್ರಶ್ನೆ ಮಾಡು. ಈ ಮೂಲಕ ಚನ್ನಬಸವಣ್ಣನವರು ಗುರು ಕೊಟ್ಟ ಲಿಂಗವನ್ನ ಸದಾ ಅಂಗದ ಮೇಲೆ ಧರಿಸಿ ಷಟ್ ಸ್ಥಲಿಯಾಗಬೇಕು ಎನ್ನುತ್ತಾರೆ. ಹಾಗೆಯೇ ಲಿಂಗ ಅದೊಂದು ಬ್ರಹ್ಮಾಂಡದ ಸಂಕೇತ, ಪರಾಶಕ್ತಿಯ ಬೆಳಕು. ಅದನ್ನ ಕರಸ್ಥಲದಲ್ಲಿಟ್ಟು ಪೂಜಿಸುವುದರಿಂದ ಆ ಬೆಳಕು ವ್ಯಕ್ತಿಯಲ್ಲಿ ಲೀನಗೊಂಡು ಆ ವ್ಯಕ್ತಿಯು ಬೆಳಕಾಗುತ್ತಾನೆ ಎನ್ನುತ್ತಾರೆ. ಅವರು ಒಂದು ಲಿಂಗದ ಶಕ್ತಿಯನ್ನು ತಮ್ಮದೇ ಆದ ರೀತಿಯಲ್ಲಿ ವಿಶಿಷ್ಟವಾಗಿ ಒಂದೆಡೆ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ಅವರು ಹೇಳುತ್ತಾರೆ, ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ತೀರ್ಥಕ್ಷೇತ್ರಕ್ಕೆ ಹೋಗಲೇಕಯ್ಯ. ಅಂಗದ ಮೇಲಿನ ಲಿಂಗ ಅಲ್ಲಿನ ಕಲ್ಲ ತಾಗಿದರೆ ಆವುದ ಘನವೆಂಬೆ ಆವುದ ಕಿರಿದೆಂಬೆ. ತಾಳ ಸಂಪುಟಕ್ಕೆ ಬಾರದ ಘನವನ್ನು ಅರಿಯದೆ ಕೆಟ್ಟರು ನೋಡ. ಜಂಗಮ ದರ್ಶನ ಶಿರಮುಟ್ಟಿ ಪಾವನ, ಲಿಂಗ ದರ್ಶನ ಕರಮುಟ್ಟಿ ಪಾವನ. ಹತ್ತರಿದ್ದ ಲಿಂಗವ ಹುಸಿ ಮಾಡಿ ದೂರದಲ್ಲಿದ್ದ ಲಿಂಗಕ್ಕೆ ನಮಸ್ಕರಿಸುವ ರಥಗೇಡಿಯ ತೋರದರಿಯ ಕೂಡಲ ಚನ್ನ ಸಂಗಯ್ಯ. ನೇರವಾದ ಮಾತುಗಳಿದು. ಅವರು ಹೇಳುತ್ತಾರೆ, ಲಿಂಗವನ್ನು ಧರಿಸಿದ ಮೇಲೆ ತೀರ್ಥಕ್ಷೇತ್ರಕ್ಕೆ ಹೋಗಿ ಅಲ್ಲಿನ ಕಲ್ಲಿಗೆ ಅಂಗದ ಮೇಲೆ ಲಿಂಗ ತಾಗಿಸಿದರೆ ಅದು ಹೇಗೆ? ಅಲ್ಲಿನ ಕಲ್ಲು ಘನವೇ ಅಥವಾ ನಿನ್ನ ಲಿಂಗ ಘನವೇ? ಯಾವುದು ಕಿರಿದು, ಅಲ್ಲಿನ ಕಲ್ಲು ಕಿರಿದೆ ಅಥವಾ ನಿನ್ನ ಲಿಂಗ ಕಿರಿದೆ ಎಂದು ಪ್ರಶ್ನೆ ಮಾಡುತ್ತಾರೆ. ಮುಂದೆ ಹೇಳುತ್ತಾರೆ, ಹತ್ತಿರದಲ್ಲಿರುವಂತಹ ಅಂದರೆ ಅಂಗದ ಮೇಲೆ ಎದೆ ಮೇಲಿರುವಂತಹ ಲಿಂಗದ ಶಕ್ತಿಯನ್ನ ಅರಿಯದೆ ದೂರದ ಬೆಟ್ಟಕ್ಕೆ ಹೋಗಿ ಅಲ್ಲಿ ಇರುವಂತಹ ಕಲ್ಲಿಗೆ ನಮಸ್ಕರಿಸುವವರನ್ನ ಕುರಿತು ನಾನು ಏನು ಹೇಳಲಿ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ತಮ್ಮ ಒಂದು ವಚನದಲ್ಲಿ ಭಕ್ತ ಲಿಂಗದ ಬಗ್ಗೆ ಎಷ್ಟು ಗೌರವದಿಂದ ಇರಬೇಕು ಎನ್ನುವುದನ್ನ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಗುರುವೆಂಬ ತಂದೆಗೆ ಶಿಷ್ಯನೆಂಬ ಮಗಳು ಹುಟ್ಟಿ ಲಿಂಗವೆಂಬ ಗಂಡನ ತಂದು ಮದುವೆಯ ಮಾಡಿದ ಬಳಿಕ ಇನ್ನಾರೊಡನೆ ಸರಸವಾಡಲೇಕಯ್ಯ. ಎಷ್ಟೊಂದು ಸಾಹಿತ್ಯಾತ್ಮಕವಾಗಿದೆ ವಚನ ಸಾಹಿತ್ಯ. ನಾಚಬೇಕು ಲಿಂಗದಡಿಯಲ್ಲಿ, ನಾಚಬೇಕು ಜಂಗಮದಡಿಯಲ್ಲಿ, ನಾಚಬೇಕು ಪ್ರಸಾದದಡಿಯಲ್ಲಿ. ನಾಚಿದಡೆ ಭಕ್ತನೆಂಬೆ, ಯುಕ್ತನೆಂಬೆ, ಶರಣನೆಂಬೆ, ನಾಚದಿದ್ದರೆ ಮಿಟ್ಟೆಯ ಬಂಡರೆಂಬನು ಕಾಣ ಕೂಡಲ ಚನ್ನ ಸಂಗಮದೇವ. ವಚನ ಕಾವ್ಯಾತ್ಮಕವಾಗೂ ಇದೆ. ಇಲ್ಲಿ ಅರಿವು ಮೂಡಿಸುವಂತಹ ಕೆಲಸ ಸಾಗಿದೆ ಚನ್ನಬಸವಣ್ಣನವರಿಂದ. ಅವರು ಹೇಳುತ್ತಾರೆ, ಗುರುವನ್ನು ತಂದೆಗೆ, ಶಿಷ್ಯನನ್ನು ಮಗಳಿಗೆ, ಲಿಂಗವನ್ನು ಗಂಡನಿಗೆ ಹೋಲಿಸಿದ್ದಾರೆ. ಶಿಷ್ಯನೆಂಬ ಮಗಳಿಗೆ ಲಿಂಗವೆಂಬ ಗಂಡನನ್ನ ತಂದು ಮದುವೆ ಮಾಡಲಾಗಿದೆ. ಹಾಗಾಗಿ ಶಿಷ್ಯ ಲಿಂಗದಲ್ಲಿ ನಾಚಬೇಕು ಅಂದರೆ ಅದರಲ್ಲಿ ಪ್ರೀತಿ ಇರಬೇಕು, ಭಕ್ತಿ ಇರಬೇಕು, ನಿಷ್ಠೆ ಇರಬೇಕು ಎನ್ನುತ್ತಾರೆ. ಅದೇ ರೀತಿ ಗುರು ತೋರಿದಂತಹ ಜಂಗಮದಲ್ಲಿ, ಪ್ರಸಾದದಲ್ಲಿ ಶ್ರದ್ಧೆ, ಭಕ್ತಿ, ನಿಷ್ಠೆ ಇವು ಸಾಗಬೇಕು, ಇರಬೇಕು ಎನ್ನುತ್ತಾರೆ. ಆಗ ಮಾತ್ರ ಭಕ್ತನಾಗಲು, ಶರಣನಾಗಲು ಸಾಧ್ಯ ಎನ್ನುತ್ತಾರೆ. ಹೀಗೆ ಚನ್ನಬಸವಣ್ಣನವರ ವಿಚಾರಧಾರೆ ಬಹಳಷ್ಟಿರುವುದನ್ನು ನಾವು ಕಾಣುತ್ತೇವೆ. ವೀರಶೈವದಲ್ಲಿ ಪ್ರಾಣದಂತಿರುವಂತಹ ಪಂಚ ಆಚಾರದ ಬಗ್ಗೆ ತಮ್ಮ ಒಂದೇ ವಚನದಲ್ಲಿ ಅದರ ಸಾರವನ್ನೇ ತಿಳಿಸುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಲಿಂಗವನ್ನಲ್ಲದೆ ಅನ್ಯವನ್ನ ಅರಿಯದಿಹುದೇ ಲಿಂಗಾಚಾರ. ಸಜ್ಜನ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧನಾಗಿಹುದೇ ಸದಾಚಾರ. ಶಿವಭಕ್ತರಲ್ಲಿ ಕುಲಗೋತ್ರ ಜಾತ್ರಿ ವರ್ಣಾಶ್ರಮವನ್ನೆಣಿಸದೆ ಅವರೊಕ್ಕುದ ಕೊಂಬುದೇ ಶಿವಾಚಾರ. ಶಿವಾಚಾರದ ನಿಂದೆಯ ಕೇಳದಿರ್ಪುದೇ ಗಣಾಚಾರ. ಶಿವಶರಣರೇ ಹಿರಿಯರಾಗಿ ತಾನೇ ಕಿರಿಯನಾಗಿ ಭಯಭಕ್ತಿಯಿಂದ ಆಚರಿಸುವುದೇ ಭೃತ್ಯಾಚಾರ. ಇಂತಿ ಪಂಚ ಆಚಾರವುಳ್ಳ ಪರಮ ಸದ್ಭಕ್ತರ ಒಕ್ಕುದ ನಿಕ್ಕಿಸಲಹಯ್ಯ ಪ್ರಭುವೇ ಕೂಡಲ ಚನ್ನ ಸಂಗಮದೇವ. ಚನ್ನಬಸವಣ್ಣನವರು ಲಿಂಗವೇ ಶಕ್ತಿ, ಲಿಂಗವೇ ಯುಕ್ತಿ ಎಂದು ಲಿಂಗದಲ್ಲೇ ಪರಮಶ್ರೇಷ್ಠತ್ವವನ್ನು ಕಾಣುವುದೇ ಲಿಂಗಾಚಾರ ಎನ್ನುತ್ತಾರೆ. ಸತ್ಯ ಶುದ್ಧ ಕಾಯಕವ ಮಾಡಿ ಅದರಿಂದ ಬಂದಂತಹ ಹಣವನ್ನ ಗುರುಲಿಂಗ ಜಂಗಮಕ್ಕೆ ಅರ್ಪಿಸಿ ಸತ್ಯ ಶುದ್ಧನಾಗಿಹುದೇ ಸದಾಚಾರ ಎನ್ನುತ್ತಾರೆ. ಹಾಗೆಯೇ ಶಿವಶರಣರಲ್ಲಿ ಜಾತಿ, ಮತ, ಕುಲ, ಗೋತ್ರ ಎಂದೆಣಿಸದೆ ಅವರ ನೀಡಿದ್ದನ್ನ ಸ್ವೀಕರಿಸುವುದೇ ಶಿವಾಚಾರ ಎನ್ನುತ್ತಾರೆ. ಶಿವಶರಣರಿಗೆ ಆಗುವಂತಹ ಅಪಮಾನ, ನಿಂದೆ, ಕುಹಕಗಳು ಬಂದಾಗ ಅದನ್ನು ಸಹಿಸದೆ ತಿರಸ್ಕರಿಸುವಂತಹ ಧೈರ್ಯವನ್ನು ತೋರಿಸುವುದು ಅಥವಾ ಅಂತಹ ಸ್ಥಳದಿಂದ ದೂರ ಸಾಗುವುದೇ ಗಣಾಚಾರ ಎನ್ನುತ್ತಾರೆ. ಎಂಥ ವಿಚಾರ! ಶಿವಶರಣರೇ ಹಿರಿಯರು, ನಾನೇ ಅತ್ಯಂತ ಕಿರಿಯ ಎನ್ನುವ ಭಾವದಿಂದ ಇರುವುದೇ ಭೃತ್ಯಾಚಾರ ಎನ್ನುತ್ತಾರೆ. ಕೊನೆಗೆ ಚನ್ನಬಸವಣ್ಣನವರು ಹೇಳುತ್ತಾರೆ, ಹೀಗೆ ಪಂಚ ಆಚಾರವುಳ್ಳಂತಹ ಶಿವಭಕ್ತ ನೀಡುವ ಪ್ರಸಾದವನ್ನ ಪಡೆದು ನಾನು ಬದುಕುವಂತೆ ಮಾಡು ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಹೇಗಿದೆ ಪಂಚ ಆಚಾರದ ಲಕ್ಷಣಗಳು. ಹಾಗೆಯೇ ಅವರು ಷಟ್ಸ್ಥಲಗಳ ಬಗ್ಗೆಯೂ ಕೂಡ ತಮ್ಮ ವಚನಗಳಲ್ಲಿ ಅನೇಕ ವಿಚಾರಧಾರೆಗಳನ್ನು ಅರಿಸಿದ್ದಾರೆ. ಒಂದು ಸಂಕ್ಷಿಪ್ತವಾಗಿ ತಿಳಿಸುವಂತಹ ವಚನ ಹೀಗಿದೆ. ಅವರು ಹೇಳಿದ್ದಾರೆ, ಭಕ್ತನಾದರೆ ತನುಮನ ಧನದಾಸೆ ಅಳಿದುಳಿದಿರಬೇಕು, ಮಹೇಶ್ವರನಾದರೆ ಪರಧನ ಪರಸತಿ ಆಸೆ ಅಳಿದು ಉಳಿದಿರಬೇಕು, ಪ್ರಸಾದಿಯಾದಡೆ ಪ್ರಸಾದ ಅವಗ್ರಾಹಿಯಾಗಿ ಪ್ರಸಾದದ ಘಟವಳಿಯದೆ ಉಳಿದಿರಬೇಕು, ಪ್ರಾಣಲಿಂಗಿಯಾದರೆ ಸುಖ ದುಃಖವ ಮರೆತು ಪ್ರಾಣಲಿಂಗದಲ್ಲಿ ಪರಿಣಾಮಿಯಾಗಿ ಇರಬೇಕು, ಶರಣನಾದರೆ ಸತಿಯರ ಸಂಘವ ತೊರೆದು ತಾನು ಲಿಂಗಕ್ಕೆ ಸತಿಯಾಗಿರಬೇಕು. ಎಂತಹ ವಿಚಾರ! ಲಿಂಗೈಕ್ಯನಾದರೆ ಲಿಂಗದಲ್ಲಿ ಬೆರೆಸಿ ಬೇರಿಲ್ಲದಿರಬೇಕು. ಕೂಡಲ ಚನ್ನಸಂಗಯ್ಯ. ಷಟ್ಸ್ಥಲದ ವಿಚಾರ ಹೇಗಿದೆ ಇಲ್ಲಿ ಚನ್ನಬಸವಣ್ಣನವರು ಷಟ್ಸ್ಥಲಿ ಬರುವಂತಹ ಒಂದೊಂದು ಸ್ಥಳದಲ್ಲಿಯೂ ಹೇಗೆ ಭಕ್ತ ತನ್ನ ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಸ್ತರವನ್ನು ಹೆಚ್ಚಿಸಿಕೊಳ್ಳುತ್ತಾ ಸಾಗಬೇಕು ಎನ್ನುವ ವಿಷಯವನ್ನ ಬಹಳ ಸುಂದರವಾಗಿ ಹೇಳಿದ್ದಾರೆ. ಅವರು ಹೇಳುತ್ತಾರೆ, ಭಕ್ತ ಸ್ಥಳದಲ್ಲಿ ತನು ಮನ ಧನದ ಆಸೆಯನ್ನು ಅಳಿಯಬೇಕು, ಮಹೇಶ್ವರ ಸ್ಥಳದಲ್ಲಿ ಪರಧನಿಯ ಪರಸತಿಯ ಆಸೆಯನ್ನ ಅಳಿಯಬೇಕು, ಪ್ರಸಾದಿ ಸ್ಥಳದಲ್ಲಿ ಪ್ರತಿಯೊಂದು ಪದಾರ್ಥದಲ್ಲಿಯೂ ಕೂಡ ಪ್ರಸಾದ ತತ್ವವನ್ನು ಕಾಣಬೇಕು, ಪ್ರಾಣಲಿಂಗ ಸ್ಥಳದಲ್ಲಿ ಪ್ರಾಣದಲ್ಲೇ ಲಿಂಗ ತತ್ವ ತುಂಬಿಕೊಂಡು ಇತರರಿಗೆ ಲಿಂಗದಂತೆ ಕಾಣುವಂತಾಗಬೇಕು. ಅದನ್ನೇ ಇಲ್ಲಿ ಪ್ರತಿಯೊಂದು ಸಾಲುಗಳಲ್ಲೂ ಅಳಿದು ಉಳಿದಿರಬೇಕು, ಅಳಿದು ಉಳಿದಿರಬೇಕು ಎನ್ನುತ್ತಾರೆ. ಶರಣ ಸ್ಥಳದಲ್ಲಿ ಲಿಂಗವನ್ನೇ ಪತಿಯೆಂದು ಭಾವಿಸಿ ತಾನೇ ಸತಿಯೆಂದು ತಿಳಿದು ತನ್ನ ಸತಿಯ ಸಂಘವ ತೊರೆಯಬೇಕು ಎನ್ನುತ್ತಾರೆ. ಐಕ್ಯ ಸ್ಥಳದಲ್ಲಿ ಲಿಂಗದ ಗುಣಗಳಲ್ಲೇ ಐಕ್ಯನಾಗಿ ಲಿಂಗವೇ ತಾನಾಗಬೇಕು ಎಂದು ಬಿಡುತ್ತಾರೆ. ಹೀಗೆ ಚನ್ನಬಸವಣ್ಣನವರು ಭಕ್ತ ತನ್ನ ಗುಣಗಳನ್ನ ಹೆಚ್ಚಿಸಿಕೊಳ್ಳುತ್ತಾ ಷಡುಸ್ಥಲ ಸಿದ್ಧಾಂತದೆಡೆಗೆ ಸಾಗಬೇಕು, ಷಡುಸ್ಥಲಿಯಾಗಬೇಕು. ಹೀಗೆ ಚನ್ನಬಸವಣ್ಣನವರು ಸಮ ಸಮನ್ವಯ ಸಿದ್ಧಾಂತವನ್ನ ತಿಳಿಸಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಚನ್ನಬಸವಣ್ಣನವರ ವಿಚಾರಧಾರೆ ಬಹಳ ಜ್ಞಾನಪೂರ್ಣವಾಗಿದೆ. ಅವರು ಕೆಲವು ವಿಚಾರಗಳನ್ನು ಗಮನಿಸೋಣ. ಒಂದೆಡೆ ಹೇಳುತ್ತಾರೆ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಕ್ರಿಯೆ. ಜ್ಞಾನವೆಂದೆಡೆ ತಿಳಿಯುವುದು, ಕ್ರಿಯೆ ಎಂದೆಡೆ ತಿಳಿದಂತೆ ಮಾಡುವುದು. ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಜ್ಞಾನ, ಅದರಂತೆ ಅರಿತು ಆಚರಿಸುವುದೇ ಕ್ರಿಯೆ. ಅಂತೂ ಆಚರಿಸಿದ್ದೆಡೆ ಅದುವೇ ಅಜ್ಞಾನ ನೋಡ ಕೂಡಲ ಚನ್ನಸಂಗಮ ದೇವ ಎನ್ನುತ್ತಾರೆ. ಎಂತಹ ಮಾತು! ಕ್ರಿಯೆ ಮತ್ತು ಜ್ಞಾನ ಇದು ಸಮನ್ವಯವಾಗಬೇಕು. ಆಗ ಕ್ರಿಯೆ ಸತ್ಕ್ರಿಯೆಯಾಗಲು ಸಾಧ್ಯ.
ಜ್ಞಾನ ಸುಜ್ಞಾನವಾಗಲು ಸಾಧ್ಯ, ಇಲ್ಲವಾದಲೇ ಜ್ಞಾನವಿದ್ದರೂ ಅದು ಅಜ್ಞಾನ ಎನ್ನುತ್ತಾರೆ. ಅದನ್ನೇ ಇಲ್ಲಿ ಪರಸ್ತ್ರೀಯರ ಭೋಗಿಸಬಾರದೆಂಬುದೇ ಜ್ಞಾನ, ಅದರಂತೆ ನಡೆದುಕೊಳ್ಳುವುದೇ ಸುಜ್ಞಾನ ಎನ್ನುತ್ತಾರೆ. ಪ್ರಸ್ತುತ ಸಮಾಜದಲ್ಲಂತೂ ಓದಿದವರ ಸಂಖ್ಯೆ ಬಹಳಷ್ಟಿದ್ದಾರೆ, ಆದರೆ ಓದಿನಂತೆ ಅವರಿಲ್ಲ. ಕುಟುಂಬದ, ಸಮಾಜದ, ನಾಡಿನ ಶಾಂತಿಯನ್ನೇ ಹದಗೆಡಿಸುವಂತಹವರ ಸಂಖ್ಯೆ ಹೆಚ್ಚಾಗುತ್ತದೆ. ಸರ್ವರು ಚನ್ನಬಸವಣ್ಣರ ವಚನ ವಿಚಾರವನ್ನು ಅರಿತು ನಡೆದರೆ ಸಮಾಜಕ್ಕೆ ಒಳಿತು. ಇನ್ನೊಂದು ವಚನವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಓದಿದರೇನು ಕೇಳಿದರೇನು ಆಸೆ ಅಳಿಯದು, ರೋಷ ಬಿಡದು, ಮಜ್ಜನಕ್ಕೆ ನೀಡಿ ಫಲವೇನು, ವಚನಾರಂಭ ನುಡಿಯ ಕಲಿತವರೆಲ್ಲ ಅನುಭಾವಿಗಳಪ್ಪರೇ, ಅಷ್ಟ ಷಷ್ಠಿ ತೀರ್ಥಂಗಳ ಮೆಟ್ಟಿದವರೆಲ್ಲ ತೀರ್ಥವಾಸಿಗಳಪ್ಪರೆ, ಅಷ್ಟವಿಧಾರ್ಚನೆ ಷೋಡಶೋಪಚಾರವು ಮಾಡಿದವರೆಲ್ಲ ಲಿಂಗಾರ್ಚಕರಪ್ಪರೇ. ಎಂತಹ ಮಾತಲ್ಲವೇ? ಲಾಂಛನವು ಹೊತ್ತು ಕಾಂಚನಕ್ಕೆ ಕೈ ನೀಡುವ ಜಗಬಂಡರ ಮೆಚ್ಚ. ಇನ್ನೊಂದು ಬಾರಿ, ಲಾಂಛನವು ಹೊತ್ತು ಕಾಂಚನಕ್ಕೆ ಕೈ ನೀಡುವ ಜಗಬೆಂಡರ ಮೆಚ್ಚ ನಮ್ಮ ಕೂಡಲ ಚನ್ನ ಸಂಗಮದೇವ. ಎಂತಹ ಮಾತು! ಓದಿದಾಕ್ಷಣ ಅಥವಾ ಕೇಳಿದಾಕ್ಷಣ ಆಸೆ ರೋಷ ಹೋಗುವುದಿಲ್ಲ ಎನ್ನುತ್ತಾರೆ. ವಚನಗಳನ್ನು ಕಲಿತರೆ ಅನುಭವ ಬರುವುದಿಲ್ಲ ಎನ್ನುತ್ತಾರೆ. ಬರೀ ಕೇವಲ ತೀರ್ಥಕ್ಷೇತ್ರಗಳಿಗೆ ಹೋದಾಕ್ಷಣ ಸುಕೃತರಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅಷ್ಟವಿಧಾರ್ಚನೆ ಷೋಡಶೋಪಚಾರ ಮಾಡಿದವರೆಲ್ಲ ಲಿಂಗಾರ್ಚಕರು ಎನ್ನಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗಾಗಿ ಸಮಾಜದಲ್ಲಿ ಅನೇಕ ಜನ ಲಿಂಗವನ್ನು ಕಟ್ಟಿಕೊಂಡು ಮೋಸ ಮಾಡುವವರನ್ನ ಕಂಡಿದ್ದೇನೆ ಎನ್ನುವ ಕ್ರೋಧ ಕೋಪ ಅವರಲ್ಲಿದೆ. ಅದಕ್ಕಾಗಿ ಅವರು ಒಂದೆಡೆ ಹೇಳುತ್ತಾರೆ, ಕಾವಿಕ ಶಾಯಂಬರ ಜಡಮಣಿ ಮಾಲೆ ವಿಭುಕ್ತಿ ರುದ್ರಾಕ್ಷಿಯ ಧರಿಸಿದಡೇನು ಜಂಗಮನಾಗಬಲ್ಲನೆ? ಸಾಕಾರದಲ್ಲಿ ಸನ್ನುಮತನಲ್ಲ, ನಿರಾಕಾರದಲ್ಲಿ ನಿರುತನಲ್ಲ, ಪರಮಾರ್ಥದಲ್ಲಿ ಪರಿಣಾಮಿಯಲ್ಲ. ತುರುಬು ಜೋಡು ಜಡೆ ಬೋಳೆನ್ನದೆ ಅರಿವುಳ್ಳಾತನೆ ಜಂಗಮ, ಅರಿವಿಲ್ಲದವ ವೇಷಧಾರಿ ನೋಡ ಕೂಡಲ ಚನ್ನ ಸಂಗಮದೇವ ಎನ್ನುತ್ತಾರೆ. ಹೌದಲ್ಲವೇ? ಕೇವಲ ವೇಷವ ಧರಿಸಿದರೆ ಜಂಗಮನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಸಾಕಾರ ನಿರಾಕಾರದಲ್ಲಿ ಪರಮಾತ್ಮನನ್ನು ಕಾಣಬೇಕು, ಅದರ ಪರಿಣಾಮ ಅವನಲ್ಲಿ ತೋರಬೇಕು, ಅರಿವು ಮೂಡಿ ಬರಬೇಕು. ಅರಿವಿನ ಶಕ್ತಿಯನ್ನೇ ಜಂಗಮನಿರವರಲ್ಲೇ ಹೊರತು ಅರಿವಿಲ್ಲದ ಕೇವಲ ವೇಷಧಾರಿ ಅವನು ಅಂಧಕಾರದಲ್ಲಿರುತ್ತಾನೆ ಹೊರತು ಜಂಗಮನಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹೀಗೆ ಚನ್ನಬಸವಣ್ಣನವರ ವಚನ ವಿಚಾರ ಸಾಗುವುದನ್ನು ನಾವು ಕಾಣಬಹುದು. ಯಾರಿಗೆ ಚನ್ನಬಸವಣ್ಣನ ವಿಚಾರಧಾರೆ ಇಷ್ಟವಾಗುತ್ತದೋ ಅವರು ವಚನ ಸಾಹಿತ್ಯಗಳನ್ನ ಮತ್ತಷ್ಟು ಓದಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಕೊನೆಯದಾಗಿ ಚನ್ನಬಸವಣ್ಣರು ಹೇಳ್ತಾರೆ, ಕೊನೆಯದಾಗಿ ನಾವು ಇಷ್ಟಾದರೂ ಮಾಡೋಣ ಎನ್ನುವುದು ಅವರ ಕಲ್ಪನೆಯಾಗಿದೆ. ಅವರು ವಚನದಲ್ಲಿ ಹೇಳ್ತಾರೆ, ಮಂಡೆ ಮಾಸಿದಡೆ ಮಹಾಮಜ್ಜನವು ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಂಗೆಕ್ಕುವುದು. ಅದೇ ರೀತಿ ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭವ ಮಾಡಬಹುದು ಎಂದು ಹೇಳುತ್ತಾರೆ. ಹೌದು, ನಾವು ಹೇಗೆ ಸ್ನಾನ ಮಾಡಿ ನಮ್ಮನ್ನು ಶುಚಿ ಮಾಡಿಕೊಳ್ಳುತ್ತೇವೋ, ನಮ್ಮ ಬಟ್ಟೆಗಳನ್ನ ಮಡಿ ಮಾಡಿಕೊಳ್ಳುತ್ತೇವೋ, ಅದೇ ರೀತಿ ಶರಣರ ಅನುಭವದಲ್ಲಿ ನಾವು ಬೆರೆತು ನಮ್ಮ ಅಂತರಂಗ ಬಹಿರಂಗಗಳನ್ನ ಶುದ್ಧ ಮಾಡಿಕೊಳ್ಳೋಣ ಎನ್ನುವ ವಿಷಯವನ್ನ ತಮ್ಮ ಮುಂದೆ ಇರಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.